ಶಿಕ್ಷಕರ ವಸತಿ ನಿಲಯಗಳು ಅವ್ಯವಸ್ಥೆಯ ಆಗರ ಆಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಚಿಕ್ಕೋಡಿ ತಾಲೂಕಲ್ಲಿ ಶಿಕ್ಷಣ ಇಲಾಖೆಯ ಕರ್ಮಕಾಂಡ ಬೆಳಕಿಗೆ ಬಂದಿರುವಂತದ್ದು. ಶಿಕ್ಷಣ ಸಚಿವರೇ, ಇದು ನೀವು ನೋಡಲೇಬೇಕಾಗಿರುವಂತಹ ಸ್ಟೋರಿ. ಬೆಳಗಾವಿ ಶಿಕ್ಷಕರ ವಸತಿ ನಿಲಯಗಳು ಅವ್ಯವಸ್ಥೆಯ ಆಗರ ಆಗಿರುವಂತದ್ದು. ಅನೈತಿಕ ಚಟುವಟಿಕೆಯ ತಾಣವಾದ್ರೂ ಸಹ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಜಾಣ ಮೌನ ತೋರ್ತಾ ಇರುವಂತದ್ದು. ಕೋಟಿ ಕೋಟಿ ಸುರಿದು ನಿರ್ಮಿಸಿದ ಕಟ್ಟಡಕ್ಕಿಲ್ಲ ಇಂದು ಉದ್ಘಾಟನೆಯ ಭಾಗ್ಯ. ಕಟ್ಟಡ ನಿರ್ಮಿಸಿ ವರ್ಷಗಳೇ ಕಳೆದ್ರೂ ಸಹ ಹಂಚಿಕೆ ಆಗದೆ ಬಿದ್ದಿರುವಂತಹ ಹಾಳು ಕೊಂಪೆ. ರಾಯಬಾಗ ತಾಲೂಕು ಮುಗಳಖೋಡ ಪಟ್ಟಣದ ಶಿಕ್ಷಕರ ವಸತಿ ನಿಲಯದ ಪರಿಸ್ಥಿತಿ ಇದಾಗಿರುವಂತದ್ದು. ಬೆಳಗಾವಿಯ ರಾಯಬಾಗ ತಾಲೂಕಿನ ಒಟ್ಟು ನಾಲ್ಕು ವಸತಿ ನಿಲಯಗಳು ದುರಸ್ತಿ ಇದಾಗಿದೆ. ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ವಿರುದ್ಧ ಜನಾಕ್ರೋಶ ವ್ಯಕ್ತ ಆಗ್ತಾ ಇರುವಂತದ್ದು. ಎಸ್, ಚಿಕ್ಕೋಡಿ ತಾಲೂಕಲ್ಲಿ ಶಿಕ್ಷಣ ಇಲಾಖೆಯ ಕರ್ಮಕಾಂಡ ಬೆಳಕಿಗೆ ಬಂದಿರುವಂತದ್ದು. ಶಿಕ್ಷಣ ಸಚಿವರೇ, ಇದು ನೀವು ನೋಡಲೇಬೇಕಾಗಿರುವಂತಹ ಸ್ಟೋರಿ. ಬೆಳಗಾವಿ ಶಿಕ್ಷಕರ ವಸತಿ ನಿಲಯ ಅವ್ಯವಸ್ಥೆಯ ಆಗರ ಆಗಿರುವಂತದ್ದು. ಅನೈತಿಕ ಚಟುವಟಿಕೆಯ ತಾಣವಾದ್ರೂ ಸಹ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಜಾಣ ಮೌನ ತೋರ್ತಾ ಇರುವಂತದ್ದು. ಕೋಟಿ ಕೋಟಿ ಸುರಿದು ನಿರ್ಮಿಸಿದ ಕಟ್ಟಡಕ್ಕೆ ಇಂದು ಉದ್ಘಾಟನೆಯ ಭಾಗ್ಯವೇ ಇಲ್ಲ. ಕಟ್ಟಡ ನಿರ್ಮಿಸಿ ವರ್ಷಗಳೇ ಕಳೆದ್ರೂ ಸಹ ಹಂಚಿಕೆ ಆಗದೆ ಬಿದ್ದಿರುವ ಹಾಳು ಕೊಂಪೆಗಳು. ರಾಯಬಾಗ ತಾಲೂಕು ಮುಗಳಖೋಡ ಪಟ್ಟಣದ ಶಿಕ್ಷಕರ ವಸತಿ ನಿಲಯದ ಪರಿಸ್ಥಿತಿ ಇದಾಗಿರುವಂತದ್ದು. ಬೆಳಗಾವಿಯ ರಾಯಬಾಗ ತಾಲೂಕಿನ ಒಟ್ಟು ನಾಲ್ಕು ವಸತಿ ನಿಲಯಗಳ ದುರಸ್ತಿ ಇದಾಗಿದೆ. ಇನ್ನು ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ವಿರುದ್ಧ ಜನಾಕ್ರೋಶ ವ್ಯಕ್ತ ಆಗ್ತಾ ಇರುವಂತದ್ದು. ಚಿಕ್ಕೋಡಿ ತಾಲೂಕಲ್ಲಿ ಶಿಕ್ಷಣ ಇಲಾಖೆಯ ಕರ್ಮಕಾಂಡ ಇದೀಗ ಬೆಳಕಿಗೆ ಬಂದಿರುವಂತದ್ದು. ಶಿಕ್ಷಣ ಸಚಿವರು ಇದನ್ನು ನೋಡಲೇಬೇಕಾಗಿರುವಂತಹ ಸುದ್ದಿಯಾಗಿದೆ. ಇನ್ನು ಬೆಳಗಾವಿ ಶಿಕ್ಷಕರ ವಸತಿ ನಿಲಯ ಅವ್ಯವಸ್ಥೆಯಾಗಿದ್ದು ಅನೈತಿಕ ಚಟುವಟಿಕೆಯ ತಾಣವಾಗಿದೆ. ಶಿಕ್ಷಣ ಇಲಾಖೆ ಇದನ್ನ ನೋಡಿದ್ರು ನೋಡದೇ ಇರೋ ತರ ಜಾಣ ಮೌನ ತೋರ್ತಾ ಇರುವಂತದ್ದು. ಇನ್ನು ಕೋಟಿ ಕೋಟಿ ಸುರಿದು ಈ ಕಟ್ಟಡ ನಿರ್ಮಿಸಲಾಗಿದೆ, ಆದ್ರೂ ಸಹ ಇದಕ್ಕೆ ಉದ್ಘಾಟನೆ ಭಾಗ್ಯವೇ ಇಲ್ಲ. ಕಟ್ಟಡ ನಿರ್ಮಿಸಿ ವರ್ಷಗಳೇ ಕಳೆದ್ರೂ ಸಹ ಹಂಚಿಕೆ ಆಗದೆ ಹಾಳು ಕೊಂಪೆಯಂತೆ ಬಿದ್ದಿರುವಂತಹ ಕಟ್ಟಡಗಳು. ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣದ ಶಿಕ್ಷಕರ ವಸತಿ ನಿಲಯದ ಕತೆ ಇದಾಗಿರುವಂತದ್ದು. ಬೆಳಗಾವಿ ರಾಯಬಾಗ ತಾಲೂಕಿನ ಒಟ್ಟು ನಾಲ್ಕು ನಿಲಯಗಳ ಸ್ಥಿತಿ ಅಧೋಗತಿ ಕಂಡು ಕಾಣದಂತೆ ಓಡಾಡುವ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ವಿರುದ್ಧ ಜನಾಕ್ರೋಶ ವ್ಯಕ್ತ ಆಗ್ತಾ ಇರುವಂತದ್ದು.
ಎಸ್, ಇದೀಗ ಚಿಕ್ಕೋಡಿ ತಾಲೂಕಲ್ಲಿ ಶಿಕ್ಷಣ ಇಲಾಖೆಯ ಕರ್ಮಕಾಂಡ ಬೆಳಕಿಗೆ ಬಂದಿರುವಂತದ್ದು. ಇನ್ನು ಬೆಳಗಾವಿಯ ಶಿಕ್ಷಕರ ವಸತಿ ನಿಲಯಗಳ ಅವ್ಯವಸ್ಥೆಯ ಆಗರ ಆಗಿದೆ ಅಂತ ತಿಳಿದು ಬಂದಿರುವಂತದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಪ್ರತಿನಿಧಿ ಶಶಿಕಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಶಶಿಕಾಂತ್, ಏನು ಬೆಳಗಾವಿ ಬೆಳಗಾವಿಯ ಶಿಕ್ಷಕರ ವಸತಿ ನಿಲಯಗಳು ಅವ್ಯವಸ್ಥೆಯ ಆಗರ ಆಗಿರುವಂತದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಆ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಮುಗಳಖೋಡ ಪಟ್ಟಣದ ಶಿಕ್ಷಕರ ವಸತಿ ನಿಲಯ ಅವ್ಯವಸ್ಥೆ ಆಗರವಾಗಿ ಅನೈತಿಕ ಚಟುವಟಿಕೆ ನಡೆಯುತ್ತಿದ್ದರು ಜಾನ ಮೌನಕ್ಕೆ ಶರಣಾಗಿದ್ದಾರೆ ಶಿಕ್ಷಣ ಇಲಾಖೆ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್
ಸರ್ಕಾರ ಕೋಟ್ಯಾಂತರ ರೂಪಾಯಿ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಿದ ಕಟ್ಟಡಕ್ಕೆ ಉದ್ಘಾಟನೆ ಭಾಗ್ಯ ಕೂಡ ಇಲ್ಲ. ಒಂದು ವರ್ಷ ನಿರ್ಮಾಣವಾಗಿ ವರ್ಷಗಳೇ ಕಳೆದರೂ ಹಸ್ತಾಂತರ ಆಗದ ಹಾಳು ಬಿದ್ದ ಕೊಪ್ಪೆಯಂತೆ ಕಟ್ಟಡ ಆಗಿದೆ. ಅನೈತಿಕ ಚಟುವಟಿಕೆ ಕೇಂದ್ರವಾಗಿ ಶಿಕ್ಷಣ ಇಲಾಖೆಯ ನಿಲಯ ಇಲ್ಲಿ ನಿರ್ಮಾಣ ಆಗಿದೆ ಅಂತಾನೆ ಹೇಳ್ಬೋದು ಸುಷ್ಮಿತಾ.
ಹ್ಮ್ ಹ್ಮ್
ಅನೇಕ ಇಲ್ಲಿ ಸಾರಾಯಿ ಕುಡಿತ, ಇಸ್ಪಟ, ಈ ಅನೈತಿಕ ಚಟುವಟಿಕೆಗಳು ತಾಣವಾಗಿ ಮಾರ್ಪಟ್ಟಿದ್ರು. ಆ ಶಿಕ್ಷಣ ಇಲಾಖೆ ಆಗ್ಲಿ ಸರ್ಕಾರ ಆಗ್ಲಿ ಯಾವುದೇ ರೀತಿಯ ಗಮನ ತಗೊಂಡು ಇದನ್ನ ಸರಿಪಡಿಸಿ ಇದಕ್ಕೆ ಉದ್ಘಾಟನೆ ಭಾಗ್ಯ ಕೊಡ್ತಾ ಇಲ್ಲ ಅನ್ನೋದೇ ಅಂತ ಇಲ್ಲಿ ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು ಸುಷ್ಮಿತಾ ಇಲ್ಲಿ.
ಈ ರೀತಿ ಯಾವಾಗಿಂದ ನಡೀತಾ ಇದೆ ಈ ರೀತಿಯ ಘಟನೆಗಳು?
ಈಗ ಸುಮಾರು ವರ್ಷಗಳಿಂದ ಇದು ಒಂದು ನಿರ್ಮಾಣವಾಗಿ ವರ್ಷಗಳೇ ಕಳೆದು ಹೋದ್ರು ಯಾವುದೇ ರೀತಿಯ ಇಲ್ಲಿ ಅಧಿಕಾರಿಗಳಾಗ್ಲಿ ಸರ್ಕಾರ ಆಗ್ಲಿ ಯಾವುದೇ ರೀತಿಯ ಮುಂದಾಡಳಿತ ವಹಿಸಿಕೊಂಡು ಇದನ್ನ ಉದ್ಘಾಟನೆಗೊಳಿಸಿ ಶಿಕ್ಷಕರಿಗೆ ವಸತಿ ನಿಲಯ ಉದ್ಘಾಟನೆ ಭಾಗ್ಯ ಕೊಡ್ಬೇಕಾಗಿತ್ತು. ಆದ್ರೆ ಇಲ್ಲಿಯವರೆಗೆ ಯಾವುದೇ ರೀತಿಯ ಕೊಡದೇ ಇರೋದು ಒಂದು ದುರ್ಭಾಗ್ಯ ಅಂತಾನೆ ಹೇಳ್ಬಹುದು. ಮತ್ತೆ ಇಲ್ಲಿ ಸಾಕಷ್ಟು ಸರ್ಕಾರ ಅನುದಾನ ತಂದು ಸಾಕಷ್ಟು ಕೆಲಸಗಳು ಮಾಡ್ತವೆ.
ಹ್ಮ್
ಆದ್ರೆ ಇಲ್ಲಿ ಅದನ್ನ ಪ್ರಯುಕ್ತವಾಗಿ ಅಧಿಕಾರಿಗಳು ಅದನ್ನ ಸರಿಯಾದ ಕೆಲಸ ಮಾಡದೇ ಇರೋದು ಒಂದು ದುರದೃಷ್ಟ ಅಂತಾನೆ ಹೇಳ್ಬೋದು ಸುಸ್ಮಿತಾ. ಇಲ್ಲಿ
ಯಾವ ಕಾರಣಕ್ಕೆ ಇನ್ನೂ ಅದನ್ನ ತಗೊಳ್ತಾ ಇಲ್ಲ, ಯಾವುದೇ ರೀತಿಯ ಜಾರಿ ತರ್ತಿಲ್ಲ, ಏನಕ್ಕೆ ಯಾಕೆ ಈ ರೀತಿ ಮಾಡ್ತಾ ಇರುವಂತದ್ದು?
ಆ ಈಗ ಶಿಕ್ಷಕ ಶಿಕ್ಷಣ ಇಲಾಖೆಯವ್ರನ್ನ ಕೇಳಿದ್ರೆ ನಮ್ಗೆ ಇನ್ನೂ ಯಾವುದೇ ರೀತಿಯ ಮಾಹಿತಿ ಗೊತ್ತಿಲ್ಲ ಸರ್, ನಾನು ಇವಾಗಲೇ ಹೊಸದಾಗಿ ಬಂದಿರೋದು, ಮೊದಲಿದ್ದ ಅಧಿಕಾರಿಗಳು ಏನ್ ಮಾಡಿದಾರೋ ಗೊತ್ತಿಲ್ಲ ಸರ್, ನಾನು ಆದಷ್ಟು ಬೇಗ ಅಲ್ಲಿ ಭೇಟಿ ನೀಡಿ ಅದು ಏನಿದೆ ಅನ್ನೋದನ್ನ ನಾನು ಪರಿಶೀಲನೆ ಮಾಡಿ ಅದನ್ನ ಆದಷ್ಟು ಬೇಗ ಅದನ್ನ ಉದ್ಘಾಟ ಅದಕ್ಕೆ ಏನ ಸಂಬಂಧಪಟ್ಟ ಅಧಿಕಾರಿಗಳನ್ನೆಲ್ಲ ಕರೆದು ಅದಕ್ಕೆ ನಾನು ಮಾತಾಡಿ ಅದನ್ನ ಉದ್ಘಾಟನೆಗೊಳಿಸಿದ್ದು ಮತ್ತೆ ಅದನ್ನ ಪ್ರಾರಂಭಿಸುವಂತ ಕೆಲಸಕ್ಕೆ ಮುಂದಾಗ್ತೀನಿ ಅನ್ನುವಂತ ಮಾತು ಕೂಡ ಹೇಳಿದ್ದಾರೆ ಸುಸ್ಮಿತಾ. ಇಲ್ಲಿ ಏನಪ್ಪಾ ಆಗ್ತಿದೆ ಅಂದ್ರೆ ಅಧಿಕಾರಿಗಳು ಮೊದಲು ಇರುವಂತ ಅಧಿಕಾರಿಗಳು ಒಂದ್ ಸ್ವಲ್ಪ ಏನಾದ್ರು ಮುಂಜ ಮುಂಜೆ ಇದನ್ನ ಮಾಡ್ಕೊಂಡು ಅದನ್ನ ಸರಿಯಾದ ವ್ಯವಸ್ಥಿತವಾಗಿ ಮಾಡಿದ್ರೆ ಇದು ಯಾವುದೇ ರೀತಿಯ ಈ ರೀತಿ ಸರ್ಕಾರದ ಹಣ ಪೋಲಾಗಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಈ ಕಟ್ಟಡ ಈ ಕಟ್ಟಡ ನಿರ್ಮಾಣವಾಗಿ ವರ್ಷ ಕಳೆದ್ರು ಇವರು ಅದನ್ನ ಉದ್ಘಾಟನೆ ಮಾಡೋದಿಲ್ಲ ಅಂದ್ರೆ ಯಾವ ರೀತಿಯ ಸರ್ಕಾರ ಹಣವನ್ನು ಪೋಲು ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತು ಇಲ್ಲಿ ಒಳಗಿರುವಂತ ಮಟಲ್ ಕೂಡ ಒಡಬಡದು ಹೋಗ್ತಾ ಇದೆ. ಇಲ್ಲಿ ಆ ರೀತಿಯ ಒಂದು ಕಟ್ಟಡ ದುರ್ವ್ಯವಸ್ಥೆಯನ್ನ ಆಗಿದೆ. ಒಂದು ಪಾಳು ಬಿದ್ದ ಬಂಗ್ಲೆ ಅಂತ ಆಗಿ ಶಿಕ್ಷಕರ ವಸತಿ ನಿಲಯ ಪಾ ಒಂದು ಬುದ್ಧ ಬಂಗ್ಲೆ ತರ ನಿರ್ಮಾಣವಾಗಿದೆ ಅಂತಾನೆ ಹೇಳ್ಬೋದು ಸುಸ್ಮಿತಾ. ಇಲ್ಲಿ ಇಷ್ಟಾದ್ರೂ ನೋಡಿ, ಈ ಸುದ್ದಿಯಿಂದ ಆದ್ರೂ ಆ ಅಧಿಕಾರಿಗಳು ಇದನ್ನ ಎಚ್ಚೆತ್ತುಕೊಂಡು ಇದಕ್ಕೊಂದು ಸುರಕ್ಷಿತವಾದ ಒಂದು ಪರಿಹಾರ ವ್ಯವಸ್ಥೆಯನ್ನು ಕಂಡುಕೊಳ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ ಸುಸ್ಮಿತಾ ಇಲ್ಲಿ.
ಎಸ್ ಶಶಿಕಾಂತ್, ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ಎಸ್, ಏನು ಇದೀಗ ಚಿಕ್ಕೋಡಿ ತಾಲೂಕಿನ ಬೆಳಗಾವಿ ಬೆಳಗಾವಿಯ ಶಿಕ್ಷಕರ ವಸತಿ ನಿಲಯಗಳು ಅವ್ಯವಸ್ಥೆಯ ಆಗರ ಆಗಿರುವಂತದ್ದು. ಇನ್ನು ಇಲ್ಲಿ ಅನೈತಿಕ ಚಟುವಟಿಕೆ ನಡೀತಿದ್ದು ಈ ತಾಣ ಬೆಳಗಾವಿ ಶಿಕ್ಷಕರ ವಸತಿ ನಿಲಯ ನಿಲಯ ಇನ್ನು ಇಲ್ಲಿ ಕಾರ್ಡ್ ಆಡ್ಕೊಂಡು ಕುಡ್ಕೊಂಡು ಇರುವಂತಹ ಪುಂಡ ಪೋಲಿಗಳ ಅಡ್ಡ ಆಗಿರುವಂತದ್ದು. ಇದನ್ನೆಲ್ಲಾ ನೋಡಿದ್ರು ಸಹ ನೋಡದೇ ಇರುವಂತಹ ಅಧಿಕಾರಿಗಳ ವಿರುದ್ಧ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತದ್ದು.
ವರ್ಷ.
ವರ್ಷ ವರ್ಷ.
ಅಣ್ಣ ಅಣ್ಣನ ಬೈಕ್ ಮನೆಗೆ.